ಕರೂರು ತುಳಿತದ ಬಳಿಕ ದಳಪತಿ ವಿಜಯ್ ಮೊದಲ ರ್ಯಾಲಿಯನ್ನು ಮಾಡಿದ್ದಾರೆ ಪುದುಚೇರಿಯಲ್ಲಿ ಟಿವಿಕೆ ಪಕ್ಷದ ಮುಖ್ಯಸ್ಥ ವಿಜಯ್ ರ್ಯಾಲಿಯನ್ನು ಮಾಡ್ತಾ ಇದ್ದಾರೆ ಭಾರಿ ಭದ್ರತೆ ಮತ್ತು ಕಟ್ಟೆಚ್ಚರದಲ್ಲಿ ವಿಜಯ್ ಸಮಾವೇಶವನ್ನು ಮಾಡ್ತಾ ಇದ್ದಾರೆ ವಿಜಯ್ನನ್ನು ನೋಡಲಿಕ್ಕೆ ಅಥವಾ ನಟ ವಿಜಯ್ನನ್ನು ನೋಡಲಿಕ್ಕೆ ಬ್ಯಾರಿಕೇಡ್ ಹಾರಿ ಅಭಿಮಾನಿಗಳು ಬಂದಿದ್ದಾರೆ ಪ್ರತ್ಯೇಕ ರಾಜ್ಯಕ್ಕಾಗಿ ಹೋರಾಟ ಸಾಕಷ್ಟು ನಡೆದಿದೆ ಪುದುಚೇರಿಯನ್ನು ಪ್ರತ್ಯೇಕ ರಾಜ್ಯದ ಸ್ಥಾನಮಾನವನ್ನಾಗಿ ನೀಡಬೇಕು ಅಂತ ಹೇಳಿ ಆಗ್ರಹ ಮಾಡಿದ್ದಾರೆ ಕೇಂದ್ರ ಪ್ರತ್ಯೇಕ ರಾಜ್ಯದ ಸ್ಥಾನಮಾನವನ್ನು ನೀಡಲಿಕ್ಕೆ ಅನುಮತಿಯನ್ನು ನಿರಾಕರಿಸಿತ್ತು ಪುದುಚೇರಿಯಲ್ಲಿ ಸೂಕ್ತ ಅನುದಾನ ಮತ್ತು ಮೂಲ ಸೌಲಭ್ಯಗಳಿಲ್ಲ ಕೇಂದ್ರದಿಂದ ಸೂಕ್ತ ಸ್ಥಾನಮಾನ ಪಡಿಬೇಕು ಪುದುಚೇರಿ ಪುದುಚೇರಿಯಲ್ಲಿ ಟಿವಿಕೆ ಪಕ್ಷದ ಮುಖ್ಯಸ್ಥ ವಿಜಯ್ ಭಾಷಣ ಮಾಡಿದ್ದಾರೆ ಸ್ಟಾಲಿನ್ ಸರ್ಕಾರ ಪುದುಚೇರಿಯನ್ನು ನೋಡಿ ಕಲಿತ್ಕೊಳ್ಬೇಕು ಅಂತ ಹೇಳಿದ್ದಾರೆ ಪಾವೆಂದ್ರ ಭಾರತಿದಾಸನ್ ಅವರಿಗಾ ಪಿರಂದ ಮಣ್ ಅದ ಮಾರಿ ಇನ್ನೂ ಸಿರಪಿಗೆಲ್ಲ ಅಡಿಕೆ ಗಿಟ ಪೋಲಾ ಅಣ ಅರಸಿಯಲ್ನ ಮಂದಿಟ ஒரு முக்கியமான விஷயத்தை பத்தி நம்ம சொல்லி ஆகணும் புரட்சி தலைவர் எம்ஜிஆர் அவர்கள் தமிழ்நாட்டில் ஆட்சி அமைச்சாங்க அதுக்கு முன்னாடியே புதுச்சேரியில அவங்களோட ஆட்சி அமைஞ்சது அதனாலதான் அப்பவே சொன்னாங்க நமக்காக வந்தவர் எம்ஜிஆர் அவரை தமிழ்நாட்டில் மிஸ் பண்ணிடாதீங்கன்னு நமக்கு அலர்ட் பண்ணதே புதுச்சேரி தான் அப்படிப்பட்ட புதுச்சேரி நம்மளால மறக்க முடியுமா அது மட்டும் இல்ல இங்க இருக்கிற மக்கள் தமிழ்நாடு மாதிரியே புதுச்சேரி மக்களும் என்ன கிட்டத்தட்ட ஒரு முப்பது என்ன தாங்கி பிடிச்ச